ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
Kannada ಮತ್ತು ಸಂಸ್ಕೃತಿ ಇಲಾಖೆ Ballari ಈ ಕಚೇರಿಯಲ್ಲಿ ಇವತ್ತು ಮೂರನೆಯ ಹಗರಣ ಹೊರಗಡೆ ಬಂದಿದೆ. ಶ್ರೀ ಸಿದ್ಧಲಿಂಗೇಶ್ ರಂಗಣ್ಣವರು ಇಲ್ಲಿ ಸಹಾಯಕ ನಿರ್ದೇಶಕರಾಗಿದ್ದಾಗ ಮೊದಲನೇ ಹಗರಣ ಆಗಿದ್ದು ನಾವು ಹೊರಗಡೆ ಬಂದಿದ್ದು. ಅವರ ಒಂದು ಆಡಿಯೋ ರಿಲೀಸ್ ಆಯಿತು. 10,000 ರೂಪಾಯಿ ಲಂಚ ಕೇಳಿದ್ರು ಕಲಾವಿದರ ಹತ್ರ. ವೀರೇಶ್ ದಳವಾಯಿ ಅಂತ ಅವರ ವಾಯ್ಸ್ ಇತ್ತು, ಧ್ವನಿ. ಅವರೆಲ್ಲ ಅದನ್ನೆಲ್ಲ ಪರಿಗಣನೆ ತೊಗೊಂಡು ಅವ್ರು ಸಸ್ಪೆಂಡ್ ಮಾಡಿದರು. ಕೇವಲ ಕೆಲವೇ ದಿನಗಳಲ್ಲಿ ಮತ್ತೆ ಅವ್ರನ್ನ ಹಾವೇರಿಗೆ ಪೋಸ್ಟಿಂಗ್ ಕೊಟ್ಟರು. ಅಲ್ಲಿ ಸಹಾಯಕ ನಿರ್ದೇಶಕರಾಗಿ ಕೆಲಸ ಮಾಡಿದರು. ನಂತರ ಅಲ್ಲಿಂದ ಅವರು ಹೊಸಪೇಟೆಗೆ ವರ್ಗವಾಗಿ ಬಂದರು. ಈಗ ಸದ್ಯದಲ್ಲಿ vijayanagara ಜಿಲ್ಲೆಯ ಸಹಾಯಕ ನಿರ್ದೇಶಕರಾಗಿದ್ದಾರೆ. ಈಗ ಅವರ ಎರಡನೇ ಹಗರಣ ಮತ್ತೆ ಇನ್ನೊಂದಾಯಿತು. koppalaದಲ್ಲಿ ಇನ್ಚಾರ್ಜ್ ಇದ್ದರು ಇಲ್ಲಿ Ballariಲಿದ್ದಾಗ. ಅಲ್ಲಿ ಪ್ರಭಾರಿಯಾಗಿದ್ದುಕೊಂಡು Ballariಯ ಕಲಾವಿದರ ಸಹಿಗಳನ್ನು ನಕಲಿ ಮಾಡಿ, ಫೋರ್ಜರಿ ಮಾಡಿ ಅಲ್ಲಿ ಸಾಂಸ್ಕೃತಿಕ ಸೌರವ ಕಾರ್ಯಕ್ರಮ ಮಾಡಿದ್ವಿ ಅಂತ ಸುಮಾರು 3-3.5 ಲಕ್ಷ ರೂಪಾಯಿ ಅಲ್ಲಿ ಹಗರಣ ಆಯಿತು. ಅದ್ರ ಬಗ್ಗೆ ನಾವು ಕಂಪ್ಲೇಂಟ್ ಕೊಟ್ಟು ಅಲ್ಲಿ 8 ತಿಂಗಳಾಗಿದೆ. ಅದು ವಿಚಾರಣಾ ಹಂತದಲ್ಲಿದೆ, ಸ್ವಲ್ಪ ಸ್ಲೋ ಇದೆ. ಅದನ್ನು ಮತ್ತೆ ನಾವು ಒತ್ತಾಯ ಮಾಡ್ತಿದ್ದೀವಿ. ಇವತ್ತು ಮೂರನೇ ಹಗರಣ ಮತ್ತೆ ಹೊರಗಡೆ ಬಂದಿದೆ. ನಾವು RTI apply ಮಾಡಿದರೂ ಸಹ Ballariಯ ಕಚೇರಿಯಲ್ಲಿ ಕಡತ ಇಲ್ಲ, ಇಲ್ಲಿ ಎತ್ತಿಬಿಟ್ಟಿದ್ದಾರೆ. ನಾವು ಅಪ್ಲೈ ಮಾಡಿದ ತಕ್ಷಣ ಬೆಂಗಳೂರಲ್ಲಿದೆ ಅಂತಂದರು. ಬೆಂಗಳೂರು ಅಪ್ಲೈ ಮಾಡಿದರೆ Ballari ಕೇಳಿ ಇಲ್ಲಿ Ballari ಸಂಬಂಧಪಟ್ಟಿದ್ದು ಅಂತಂದರು. ಆದ್ದರಿಂದ ನಾವು ಮತ್ತೆ ಸೀರಿಯಸ್ ಆಗಿ ಅದನ್ನು ಫಾಲೋ ಅಪ್ ಮಾಡಿದ ಮೇಲೆ ಕಳೆದ ವಾರ ನಮಗೆ ಡಾಕ್ಯುಮೆಂಟ್ಸ್ ಬಂತು. ಆ ದಾಖಲೆಗಳನ್ನು ನೋಡಿದಾಗ ಭಾಳ ಆಶ್ಚರ್ಯಕರ ಸಂಗತಿ ಬಂತು. ಒಂದು moka ಗ್ರಾಮದಲ್ಲಿ ಬಯಲಾಟ ಮಾಡಿದ್ದೀವಿ ಅಂತ ಮುದ್ದಟ್ನೂರು ತಿಪ್ಪೇಸ್ವಾಮಿ ಅಂತಕ್ಕಂಥ ಹಾರ್ಮೋನಿಯಂ ಮೇಸ್ಟ್ರ್ ಅವರು ಸಿಗ್ನೇಚರ್ ಇತ್ತು ಅದರಲ್ಲಿ. ನಾವು ವಿಚಾರ ಮಾಡಲಾಗಿ ಅವತ್ತು moka ಗ್ರಾಮದಲ್ಲಿ ಬಯಲಾಟ ನಡೆದಿಲ್ಲ. ರಸೀದಿ ಯಾಕೆ ಕ್ರಿಯೇಟ್ ಆಯ್ತದು? ಆ ಫೋಟೋ ನೋಡಿದ್ರೆ ಬೇರೆ ಯಾವುದೋ ಸ್ಥಳದಲ್ಲಿ ಮಾಡಿರ್ತಕ್ಕಂಥ ಬಯಲಾಟದ ಫೋಟೋ ಅದು. ಈ ಥರ ಎಲ್ಲ ಆಗಿದೆ. ಇದ್ರ ಬಗ್ಗೆ ಅದು 30,000 ರೂಪಾಯಿ, 30,000 ರೂಪಾಯಿ ಆಗಿದೆ.
ಎಷ್ಟು ಅಮೌಂಟ್ ಅದು ಸರ್ ಕಾರ್ಯಕ್ರಮ? 30,000 ರೂಪಾಯಿ.
ಅದೊಂದೇ ಅಲ್ಲ, ಇನ್ನೂ ಒಂದು ಬಂಚಿದೆ. ಅದರಲ್ಲಿ ಕಾರ್ಯಕ್ರಮಗಳು ಆಗಿಲ್ಲ ಹಳ್ಳಿಗಳಲ್ಲಿ. ನಾಟಕ ಆಗ್ಬೋದು, ಒಂದು ಸಂಗೀತ ಕಾರ್ಯಕ್ರಮ ಆಗ್ಬೋದು, ಕಾರ್ಯಕ್ರಮ ಮಾಡಿಲ್ಲ ಅಲ್ಲಿ. ಇವು ಸಿದ್ಧಲಿಂಗೇಶ್ ರಂಗಣ್ಣ ಅವರ ಹ್ಯಾಂಡ್ ಇದೆ ಅದರಲ್ಲಿ, ಇನ್ವಾಲ್ವ್ಮೆಂಟ್ ಇದೆ ಅಲ್ಲಿ. ಅವರ ಅಧಿಕಾರಿಯ ಸಹಕಾರ ಇಲ್ಲದೆ ಆ ಥರ ಅಕ್ರಮಗಳು ನಡೆಯೋಲ್ಲ, ಆ ಥರ ಆಗಿದೆ. ಅದಕ್ಕಾಗಿ ಇಮ್ಮಿಡಿಯೇಟ್ಲಿ ಸಿದ್ಧಲಿಂಗೇಶ್ ರಂಗಣ್ಣವರನ್ನ ಸಸ್ಪೆಂಡ್ ಮಾಡಬೇಕು, ತನಿಖೆ ಮಾಡಬೇಕು ಅಂತ ನಾವು ಕಲಾವಿದರ ಪರವಾಗಿ ಕೇಳಿಕೊಳ್ಳಿಕ್ಕೆ ಬಂದಿದ್ದೀವಿ ನಾವು.
ಸರ್, ನಮ್ಮ ಹೆಸರು ವೀರನಗೌಡ ಅಂತ, ಬಯಲಾಟ ಕಲಾವಿದ. ನಾವು 45 ವರ್ಷ ಆಯ್ತು ಇದ್ರಾಗ ನಮ್ಮ ಜೀವನ ಮುಡ್ಬಿಟ್ಟು ಬಯಲಾಟ ಕಲ್ಸೋದೀವಿ. ಅಕಾಡೆಮಿ ರಾಜ್ಯ ಪ್ರಶಸ್ತಿ ಆಗೈತೆ. ಒಂದು 200 ರಂಗಗೀತೆ ಬರ್ದೀನಿ, ಒಂದು 500 ವಚನ ಬರ್ದೀನಿ ಸರ್. ನಾವೆಲ್ಲ ಇದ್ರಾಗ ದುಡ್ಡು ಮೆತ್ತಗಾಗಿದ್ವಿ. ಇದು ಬಯಲಾಟದ ಕಲೆ ಏನೈತೆ ಸರ್, ಇಲಾಖೆ ರೊಕ್ಕ ಆಗಲಿ ಇನ್ನೊಂದಾಗಲಿ ಎಲ್ಲ ಕಲಾವಿದರು ಸಲ್ಬೇಕಂಬುದೇ ನಮ್ಮ ಆಸೆ. ಯಾರಿಗೂ ಅಮಾಯಕರಿಗೆ ಒಂದೆರಡು ರಾಗ ಗೊತ್ತಿಲ್ಲ, ಏನು ಅವರಿಗೆ ಬಯಲಾಟದಾಗ ದುಡ್ಡಿಲ್ಲ, ಅವ್ರು ಕೆಲಸ ಮಾಡಿಲ್ಲ, ಅವರಿಗೆ ದುಡ್ಡು ಹಣ ಹೋದರೆ ಜೀವನ ಮುಡುಪಿಟ್ಟು ರಂಗಸೇವೆ ಸಲ್ಲಿಸಿರ್ತಕ್ಕಂಥ ಕಲಾವಿದರು ಎಲ್ಲಿಗೆ ಹೋಗ್ಬೇಕು ಸರ್? ಇದೇ ನಮ್ಮ ನೋವು. ಹಗರಣ ಬಗ್ಗೆ ನೋಡ್ರಿ, ಹಗರಣ ಬಗ್ಗೆ ಮಾಡಬಾರ್ದು, ಯಾರೂ ಮಾಡಬಾರ್ದು. ಅದು ಭಾಳ ತಪ್ಪು ರೀ, ಭಾಳ ತಪ್ಪು. ಯಾರೇ ಹಗರಣ ನಾನೇ ಹಗರಣ ಮಾಡಿರಲಿ, ಇನ್ನು ಸಾಹುಕಾರ ಮಾಡಿರಲಿ, ಜಗದೀಶ್ ಸರ್ ಮಾಡಿರಲಿ, ಇನ್ಯಾರೇ ಮಾಡಿರಲಿ, ಅವ್ರಿಗೆ ತಕ್ಕ ಕ್ರಮ ಶಿಕ್ಷೆ ಆಗಬೇಕು. ಯಾರೇ ನಾನೇ ಮಾಡಿರಲಿ, ಯಾರೇ ಮಾಡಿರಲಿ, ಅದು ತಪ್ಪೇ ತಪ್ಪೇ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.